karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಪೌರಕಾರ್ಮಿಕರನ್ನ ಕಂಡರೆ ಸಮಾಜಕ್ಕೆ ಸಹಾನುಭೂತಿ ಇರ್ತದೆ ಅಷ್ಟೇ, ಅದಕ್ಕಿಂತ ಮುಂದಕ್ಕೆ ಏನಾದ್ರು ಮಾಡ್ಬೇಕು ಅಂದ್ರೆ ಮಾಡಕ್ಕಾಗೋದಿಲ್ಲ ಅಂತ, ಮಾಡಕ್ಕೆ ಯಾರು ಮುಂದೆ ಬರೋದಿಲ್ಲ ಅಂತ ಹೇಳಿದ್ರು. ಆದ್ರೆ ನಾವು ನಗರ ನಮ್ಮ ನಗರಸಭೆಯಿಂದ ಅವ್ರೇನು ಹೇಳಿದ್ರು, ಎರಡನೇದು ಮಾಡಕ್ಕಾಗೋದಿಲ್ಲ ಅಂತ ಹೇಳಿದ್ರು, ಅದನ್ನ ಮಾಡಿ ನಿಮಗೆ ಈಗ ನಾವು ಕಣ್ಣಾರೆ ತೋರಿಸಿದೀವಿ. ಎಲ್ಲ ಏನು ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಮತ್ತು ನಮ್ಮ ನಗರಸಭೆಯಿಂದ ನಾವು ಮಾಡಬಹುದಾದಂತಹ ಅನುಕೂಲಗಳನ್ನ ನಾವು ನಿಮಗೆ ನೇರವಾಗಿ ತಲುಪಿಸ್ಕೊಟ್ಟಿದ್ದೇವೆ. ಮತ್ತೆ ಮುಖ್ಯವಾಗಿ ನಿಮ್ಮ ಮಕ್ಕಳ ಶಿಕ್ಷಣ, ಅವ್ರು ಹೇಳಿದ್ರು ಏನೋ ಪೌರಕಾರ್ಮಿಕರ ಮಕ್ಕಳು ಪೌರಕಾರ್ಮಿಕರೇ ಆಗ್ಬಾರ್ದು, ಬೇರೆ ವ್ಯಾಸಂಗವನ್ನ ಮಾಡಿಕೊಂಡು ವಿದ್ಯಾವಂತರಾಗಿ ಸರ್ಕಾರದ ಇತರ ಉನ್ನತ ಹುದ್ದೆಗಳಿಗೆ ಹೋಗ್ಬೇಕು. ಅವಾಗ ಆ ಸಂಸಾರದ ಆರ್ಥಿಕ ಮತ್ತು ಸಾಮಾಜಿಕ ಏನು ಹಂತ ಸನ್ನಿವೇಶ ಬೇರೆ ಇರ್ತದೆ ಅಂತ ಹೇಳಿದ್ರು. ಸೊ ಆ ದಿಕ್ಕಿನಲ್ಲಿ ನಾವು ನಗರಸಭೆಯಿಂದ ನಮ್ಮ ಏನೋ ಒಂದು ಆ ನಿಯಂತ್ರಿತ, ನಮ್ಗೆ ಸಾಕಷ್ಟು ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಚೌಕಟ್ಟು ಇದೆ. ಆ ಚೌಕಟ್ಟಿನೊಳಗಡೆ ಏನೇನು ಮಾಡಬಹುದು ಅಷ್ಟನ್ನ ನಾವು ಮಾಡಿದ್ದೇವೆ. ಇಲ್ಲೇ ಇದೆ ನಿಮ್ಮ ಮುಂದೆ ಈಗ ನಮ್ಮ ಪೌರ ಕಾರ್ಮಿಕರ ಮಕ್ಕಳಿಗೆ ಪಿ ಯು ಸಿ, ಡಿಗ್ರಿ ಮತ್ತಿತರ ಕೋರ್ಸ್ಗಳನ್ನ ಮಾಡ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ನಿಮ್ಮ ಮುಂದೆನೆ ನಿನ್ನೆನೆ ಕೊಡ್ಬೇಕಾಗಿತ್ತು. ನಿನ್ನೆ ಸಾಕಷ್ಟು ಕಾರ್ಯಕ್ರಮ ಎಂಗೇಜ್ ಆಗಿದ್ರಿಂದ ಕೊಡಕ್ಕಾಗ್ಲಿಲ್ಲ, ಈಗ ಅದನ್ನ ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಮನೆ ಕಟ್ಟುವವರಿಗೆ ನಮ್ಮಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸಹಾಯಧನ ಅದ ಅದರ ಚೆಕ್ ಅನ್ನು ಕೂಡ ಈಗ ನಾವು ವಿತರಣೆ ಮಾಡ್ತೇವೆ. ಮತ್ತು ಆರೋಗ್ಯ, ನಿಮ್ಮಗಳ ಆರೋಗ್ಯ ಮತ್ತೆ ಸೇಫ್ಟಿ ಎಕ್ವಿಪ್ಮೆಂಟ್ಸ್ ಏನೇನು ಕೊಡ್ಬೇಕೋ ಅವೆಲ್ಲವನ್ನ ನಿಮ್ಗೆ ಕೊಟ್ಟು, ವೇತನದ ಸಮಸ್ಯೆ ಅಂತೂ ಇಲ್ಲ, ಹೌದಾ? ಯಾರಿಗಾರು ಸಂಬಳದ ಬಾಕಿ ಇದೆಯಾ? ಇಲ್ಲ, ಎಲ್ಲ ಕಾಲ ಕಾಲಕ್ಕೆ ಆಗ್ತದೆ, ಅದರ ಸದುಪಯೋಗ ಆಗ್ಬೇಕಷ್ಟೇ. ಸೊ ಒಟ್ಟಾರೆಯಾಗಿ ಕಾರ್ಯಕ್ರಮ ಚೆನ್ನಾಗಾಯ್ತು. ರಾಮನಗರದ ನಗರಸಭೆಯ ಗೌರವ ಬಹಳ ಹೆಚ್ಚಾಗಿದೆ. ಅದಕ್ಕೆ ನೀವೆಲ್ಲರೂ ಕಾರಣಕರ್ತರಾಗಿದ್ದೀರಿ. ಎಲ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು.